ನಾನಾವಿಧ ಪುಷ್ಪಾಣಿ ಸಮರ್ಪಯಾಮಿ. ವನಸ್ಪತಿ ರಸೋಪೇತ ಗಂಧಾಪದೋಪೋತ್ತಮಂ ಆಗ್ರೇಯ ಸರ್ವದೇವಾನಾಂ ಧೂಪಂ ಶ್ರೇಯತಂ ಶ್ರೇಯಸಂ ಧೂಪಂ ಆಗ್ರಾಪಯಾಮಿ. ಸ್ವಪ್ರಕಾಶ ಮಹಾ ಅರಹ ಓಂ ಪರಮಾನಂದ ಬೋಧಾಬ್ದ ನಿಮಗ್ನ ನಿಜಮೂರ್ತಯಂ ಸಾಂಗೋಪಾಂಗೋಮಿದಂ ಸ್ನಾನಂ ಕಲ್ಪಯಾಮಿ. ಓಂ ಅನಾದಿಶಾಶ್ವತಂ ಶಾಂತಂ ಚೈತನ್ಯಂ ಚಿತ್ಸ್ವರೂಪಕಂ ಚಿದಂಗಂ ವೃಷಭಾಕಾರಂ ಚಿದ್ವಸ್ವಲಿಂಗದಾಣಂ ಶ್ರೇಯಸಂ ಭಸ್ಮಂ ಧಾರಯಾಮೀಶ್ವರಂ ಶ್ರೇಯಸಂ ಗಂಧಂ ಧಾರಯಾಮಿ.
ನೀರನ್ನ ಇದನ್ನ ಮಾಡ್ರಿ
ಫಸ್ಟ್ ಎಡಗೈಲೆ ಹಾ
ಈ ಕಾರ್ಯ ಪ್ರತಿಯೊಂದು ತಿಥಿ ಹುಣ್ಣಿಮೆಗಳಲ್ಲಿ ಕಾಣದ ದೇವರಿಗಿಂತ ನಾವು ಕಾಣುವ ದೇವರನ್ನ ಪೂಜಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ಕೊಳ್ತಾ, ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ಈ ಒಂದು ಕಾರ್ಯ ಸತತವಾಗಿ ನಡೀಲಿ, ಸಮಾಜದ ಉದ್ಧಾರಕ್ಕೆ ಇದೊಂದು ಅತ್ಯವಶ್ಯಕವಾದಂತಹ ಒಂದು ಸಂಸ್ಕೃತಿಯ ಭಾಗವಾಗಿದೆ. ಅದಕ್ಕೆ ಇದನ್ನು ನಾವು ಮುಂದುವರ್ಸ್ಕೊಂಡು ಮುಂದಿನ ಪೀಳಿಗೆ ಹೋಗ್ಬೇಕು ಅನ್ನೋ ಒಂದು ಅನಿವಾರ್ಯತೆ ಸೃಷ್ಟಿ ಆಗದ್ ಬೇಡ, ನಾವೆಲ್ಲರೂ ಇದನ್ನ ಹೀಗೆ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ,
ಜೈ ಘಂಟಾನಾದಂ ಕೃತ್ವಾ ಘಂಟಾನಾದಂ ಸ್ಥಾಪಯಾಮಿ ಪೂಜಯಾಮಿ ಇತಿ ಆತ್ಮಶಿರಸ ನಮಸ್ಕಾರಂ ಕರೋಮಿ. ಹಾ, ಎಲ್ಲ ವಿದ್ಯಾರ್ಥಿಗಳು ಮಾಡಿ ಪಾದಕ್ಕೆ
ಸಕಲ ಜೀವರಾಶಿಗಳಲ್ಲಿಯೂ ಈ ಮಾನವ ಜನ್ಮ ಅತ್ಯದ್ಭುತ. ಈ ಒಂದು ಜನ್ಮದ ಸಾರ್ಥಕತೆ ನಮ್ಮ ತಂದೆ ತಾಯಿಗಳ ಒಂದು ಪೂಜ್ಯ ಭಾವನೆಯಲ್ಲಿ ಅಂತ್ಯಗೊಳ್ತತೆ ಅಂತ ಒಂದು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಈ ಎಲ್ಲ ಮಕ್ಕಳು ನಿಮ್ಮ ಜೀವನದ ಒಂದು ಭಾಗವಾಗಿ ನೀವು.
ಕರ್ಪೂರದೀಪಂ ದರ್ಶಯಾಮಿ. ಓಂ ಆಗಮಾರ್ಥಂ ಚ ದೇವಾನಾಂ ಗಮನಾರ್ಥಂ ಚ ರಕ್ಷದಂ.